ಚರಂಡಿ, ಒಳಚರಂಡಿ, ರಾಜಕಾಲುವೆಯ ಹೂಳು ಸ್ವಚ್ಛಗೊಳಿಸಲು ಡಿಸಿ ಸೂಚನೆ. ಮುಂಗಾರು ಮಳೆ ಆರಂಭವಾದರೆ ಚರಂಡಿಯಲ್ಲಿ ಕಸ, ಕಡ್ಡಿ, ಹೂಳು ತುಂಬಿ ಪ್ರವಾಹ ಪರಿಸ್ಥಿತಿ ಉಂಟಾಗುವ ಮತ್ತು ಜನಜೀವನ ಅಸ್ತವ್ಯಸ್ತಗೊಳಿಸುವ ಸಂಭಾವ್ಯ ಪ್ರದೇಶಗಳಲ್ಲಿ ಮಹಾನಗರ ಪಾಲಿಕೆ ಕೈಗೊಂಡಿರುವ ಸ್ವಚ್ಛತಾ ಕಾರ್ಯ ಮತ್ತು ಸಾರ್ವಜನಿಕರ ಅಭಿಪ್ರಾಯ ತಿಳಿಯಲು ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಅವರು ಹೇಳಿದರು. ಧಾರವಾಡ ನಗರದ ವಿವಿಧ ಬಡಾವಣೆಗಳಿಗೆ ಭೇಟಿ ನೀಡಿ ಅವರು ಪರಿಶೀಲನೆ ನಡೆಸಿದರು. ಧಾರವಾಡ ನಗರದ bus depot circle, bus depot ಪಕ್ಕದ ರಾಜಕಾಲುವೆ, ಮದಿಹಾಳ, ನಿಜಾಮುದ್ದೀನ್ ಕಾಲುವೆ, ಎಂಆರ್ ನಗರ ನಾಲಾ ಪ್ರದೇಶಗಳಿಗೆ ಭೇಟಿ ನೀಡಿ ನಾಲಾ ಸ್ವಚ್ಛಗೊಳಿಸಿದರು. ಕೆಲವೆಡೆ ಮತ್ತೆ ಸಾರ್ವಜನಿಕರು ಕಸ ಕಡ್ಡಿ, ಪ್ಲಾಸ್ಟಿಕ್ ಚೆಲ್ಲಿರುವುದನ್ನು ಗಮನಿಸಿ ಸಾರ್ವಜನಿಕರಲ್ಲಿ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಿ, ತಪ್ಪಿದಲ್ಲಿ ಮಹಾನಗರ ಪಾಲಿಕೆ ನಿಯಮಾವಳಿಗಳ ಪ್ರಕಾರ ದಂಡ ವಿಧಿಸಿ ಹೆಚ್ಚುವರಿ ಟ್ಯಾಕ್ಸ್ ಹಾಕಿ ಅಂತ ಸೂಚಿಸಿದರು. ಇನ್ನು ಅತಿಯಾದ ಮಳೆ ಮಳೆ ಪ್ರವಾಹಗಳ ಕಾರಣದಿಂದಾಗಿ ಯಾವುದೇ ಜಾನುವಾರು, ಮಾನವ ಹಾನಿ ಆಗದಂತೆ ಮತ್ತು ಸಾರ್ವಜನಿಕರ ಸ್ವತ್ತು ಹಾನಿ ಆಗದಂತೆ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವುದು ಮಹಾನಗರ ಪಾಲಿಕೆ ಕರ್ತವ್ಯವಾಗಿದೆ. ಆಯುಕ್ತರು ನಿರಂತರ ನಿಗಾ ವಹಿಸಿ ಉಸ್ತುವಾರಿ ವಹಿಸಿ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಬೇಕು ಅಂತ ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಆಯುಕ್ತ ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿ, ವಲಯ ಆಯುಕ್ತರಾದ ಸಂತೋಷ ಯರಂಗಳಿ, ಆನಂದ್ ಕಾಂಬ್ಳೆ ಅವರು ಸ್ವಚ್ಛತಾ ಕಾರ್ಯ, ಚರಂಡಿ ದುರಸ್ತಿ ಕಾಮಗಾರಿಗಳ ಕುರಿತು ವಿವರಿಸಿದರು. ವರದಿ ಮಾರುತಿ ಲಮಾಣಿ, MAHAYUDHA NEWS, ಧಾರವಾಡ.
ಜನ ಮತ್ತೆ ಈಗ ಬೇಕಾದ್ರೆ ರೌಂಡ್ the clock ಇಲ್ಲಿ ಇರ್ತೀರಲ್ವಾ, ಜನ ಮಾಡದೇ ರೀತಿಯಲ್ಲಿ ಸ್ವಲ್ಪ ಜಾಗೃತಿ ಮಾಡಿ ಕೊಲಾಬ್ರೇಟಿವ್ ಎಫರ್ಟ್ ಇದೆ, ನಾವು ಮಾತ್ರ ಮಾಡೋದ್ರೆ ಎಲ್ಲರಿಗೂ ಸ್ವಲ್ಪ I E C ಮಾಡಬೇಕು, ಸ್ವಲ್ಪ ಫೈನು ಹಾಕಬೇಕು, ಸ್ವಲ್ಪ ಕ್ಯಾರೆಟ್ ಅಂಡ್ ಸ್ಟಿಕ್ ಪಾಲಿಸಿ ಮಾಡೋಣ. ಅಟ್ಲೀಸ್ಟ್ ನನಗೆ ಖುಷಿ ಆಗಿದೆ ನೀವು ಬಂದು ಹೇಳ್ತಾ ಇದ್ದೀರಲ್ಲ.
ಇಲ್ಲ, ಈಗ ಹೇಳತ್ತಿದ್ರ ಎಲ್ಲ ಒಂದೊಂದು ಜೊತೆ ಕೆಟ್ಟಾಗಿದ್ದೀವಿ. ಆ ಚಿಕನ್ ಚಿಕನ್ ಹಾಕಿದ್ರೆ ಹೊಳಸ್ ಆಟೋ ಇಟ್ಟು ಒಗ್ದೇವು ನಾವು ಒಂದ್ಸಲ. ಈಗೆಲ್ಲ ಬಂದಾಗಿದೆ. ಮನೆ ಕೆಲಸ, ಮನೆ.
ಹೋಗ್ತಾ ಇದೆಯಾ?
ಅಲ್ಲೇನು ಪ್ರಾಬ್ಲಮ್ ಇಲ್ಲ ಬಿಡ್ರಿ ಮೇಡಮ್, ನೀರು ಸರಿಯಾಗಿ ಬರ್ತದ್ರಿ ಇದು.
ಸರಿ, ಮತ್ತೆ ಹೆಂಗ್ ಒಡೆದೋಗಿದೆ ಮತ್ತೆ?
ಅವಾಗ ಏನಾಗ್ಬಿಡ್ತು ತಡಿ ತಡಿ ಅವಾಗ ಏನಾಗಿತ್ತು ರೀ ಮೇಡಮ್, ಅದು ಪೂರ ನೀರು ಇಲ್ಲಿ ಇದು ಟೈಟ್ ಆಗಿತ್ತು ಮೇಡಮ್. ಅಲ್ಲಿ ಕಂಪೌಂಡ್ ಇದೆ, ಅಲ್ಲಿ ಸ್ವಾಮಿ ಇದೆ ಅಲ್ರಿ ಮೇಡಮ್, ಆ ಗೇಟ್ ಆಗಿದ್ರೆ ಒಳಗಿಂದ ನೂರು ನೀರು ಒಳಗೆ ನುಗ್ಗಿ ಬಂದ್ಬಿಡ್ತು ಮೇಡಮ್. ಪೂರ ಕಂಪೌಂಡ್ ಹೊಡ್ಕೊಂಡು ಯಾವ ಕಡೆ ಹೊರಗಿಂದ ಕಂಪೌಂಡ್ ಹೊಡ್ಕೊಂಡು ಹೋಗ್ಬಿಟ್ಟು ನೀರು.
ಸೊ ಅದನ್ನ ಸ್ವಲ್ಪ ಈಗ I T ಮಾಡಿ ಅಂತ ವರ್ಕ್ ತಗೊಳ್ಳಿ. ನನಗೆ ನನ್ನ ಮನೆ ಭಾಗದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಫೇಸ್ ಆಗಲ್ಲ.
ವರ್ಷದಲ್ಲಿ ಪ್ರಾಬ್ಲಮ್ ಬಹುಶಃ ಚರಂಡಿ ಮಾಡಿಲ್ಲ ಅಂದ್ರೆ ಆಯ್ತಾ? ಅದಕ್ಕೆ ನೀವು ಎಲ್ಲಿ ಬಾಟಲ್ ನೆಕ್ ಇದ್ದಾವೆ ಇದೆಲ್ಲ ಐಡೆಂಟಿಫೈ ಮಾಡಿ ಕೂಡ ಕಮಿಷನರ್ಗೆ ಹೇಳ್ತೀವಿ. ಇದೆಲ್ಲ ನಾವು ಯಾಕಂದ್ರೆ ಇಡೀ zone compared to other zones, zone one zone
ಅಲ್ಲಿವರೆಗೂ ನಾವು ರಿಟೈನಿಂಗ್ ವಾಲ್ ಮಾಡ್ಕೊಂಡಿವಿ.
ಜಾಸ್ತಿ ಮಳೆ ಬಂದಾಗ ನೀವು ಡಿಸಿಲ್ಟಿಂಗ್ ಎಲ್ಲ ಸ್ವಲ್ಪ ಮಾಡಿ.
ಇಲ್ಲೆಲ್ಲ ಒಳಗೆ ಬಂದ್ಬಿಡ್ತೈತ್ರಿ ಮೇಡಮ್.
ಇದು ಪೂರಾ ಸ್ಪ್ರೆಡ್ ಆಗಿರಿ ಮೇಡಮ್, ದೊಡ್ಡ ನೀರು ಒಳಗೆ ಬಂದ್ಬಿಡ್ತದೆ ಗಟ್ರ.
ಅಂದ್ರೆ ಇದು ಓವರ್ ಫ್ಲೋ ಆಗಿ ಬರ್ತದಾ?
ಹೌದು ಮೇಡಮ್, ಹೌದು ಮೇಡಮ್.
ಇದು ಬಾಟಲ್ ನೆಕ್ ಆಗ್ಬಿಡ್ತೈತ್ರಿ.
ಅಲ್ಲಿನೂ ಬರುತ್ತೆ ಸರ್, ಅಲ್ಲಿ ಮೇಲೆ ಅಲ್ಲಿ ಅಲ್ಲಿ ಮ್ಯಾಗಿಂದ ನೀರು
ಈ ಬಾಟಲ್ ನೆಕ್ ಆಗ್ಬಿಡ್ತೈತಿ, ಅಲ್ಲಿ ಅಗಲ್ ಆಕೈತ್ರಿ, ಇಲ್ಲಿ ಬಾಟಲ್ ನೆಕ್ ಆಗಿ.
ಅಲ್ಲಿ ಅದು ಬೇರೆ ಪ್ರಾಬ್ಲಮ್.
ಇಲ್ಲ, ಚರಂಡಿ ನೀವು
ಇಲ್ಲ ಮೇಡಮ್, ಈ ಏರಿಯಾದಲ್ಲಿ ಯಾವುದೂ ಆ ಥರ ಏನೂ ಇಲ್ಲ ರೀ ಮೇಡಮ್. ಎಲ್ಲ ರಿಟೈನಿಂಗ್ ವಾಲು ಇದೆ. ಸೊ ಕಡೆ ಏನೊಂದು
ನಮ್ಮ ಚರಂಡಿ ಏನೋ ಅಯ್ಯಪ್ಪ ನಗರ ಎಲ್ಲ ಇದೆಯಲ್ಲ, ಮೆಹಬೂಬ್ ನಗರ ಇದೆಲ್ಲ ಇದೆಯಲ್ಲ, ಅಲ್ಲಿ ಎಲ್ಲ ಏನಾದ್ರು ಸಮಸ್ಯೆಗಳಿದೆಯಾ?
ಹಾಂ ಮೇಡಮ್, ಹಾಂ ಮೇಡಮ್.
ಯಾಕಂದ್ರೆ ನೀರು ಹಿಂದೆ ಎಲ್ಲ ಬಂದಿರೋದು
ಈ ಕಡೆಯಿಂದ ಹೋಗ್ಬಿಡುತ್ತೆ ಮೇಡಮ್, ಆ ಕಡೆಯಿಂದನೇ ಎಲ್ಲ ಆ ಕಡೆಯಿಂದನೇ ತೊಗೊಂಡು ಈ ಕಡೆ ಬಂದು ನಮ್ಮ ಮೇನ್ ನಾಲೆಯಿಂದ ಕೆಳಗಡೆ ಹೋಗ್ತದೆ.
ಎಲ್ಲ ಯಾವ?
ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ ಮೇಡಮ್. ಮತ್ತು ಈಗ ಅಪ್ರೂವಲ್ ಮಾಡ್ಕೊಂಡಿದ್ದೀವಿ ಮೇಡಮ್. ನಾಳೆ ಅದನ್ನು ಸ್ಟಾರ್ಟ್.
ಒಂದ್ ಕಡೆ ಬರಗಾಲ ಇದೆ, ಇನ್ನೊಂದು ಕಡೆ ನಮಗೆ ಮುಂಗಾರಿಗೆ ಕೂಡ ನಾವು ಪೂರ್ವ ಸಿದ್ಧತೆಗಳನ್ನು ನಾವು ಮಾಡ್ಕೊತಾ ಇದ್ದೀವಿ. ಈಗ ಮುಂಗಾರುನಲ್ಲಿ ನಮಗೆ ಒಳ್ಳೆಯ ಫೋರ್ಕಾಸ್ಟ್ ಇದೆ. ಇದುವರೆಗೆ ಮೆಟ್ರೋಲಾಜಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಬಂದಿರೋದು ನಮಗೆ ಈಗ ನೆಕ್ಸ್ಟ್ ಒಂದು ವಾರದಲ್ಲಿ ಕೂಡ ಸ್ಕ್ಯಾಟರ್ಡ್ ಆಗಿ ಎಲ್ಲ ಕಡೆ ಮಳೆ ಬರುವುದು ಕೂಡ ನಮಗೆ ಫೋರ್ಕಾಸ್ಟ್ ಇದೆ. ಪ್ಲಸ್ ಜುಲೈ ನಂತರನೂ ಕೂಡ ತುಂಬ ಮಳೆ ಬರ್ತದೆ ಅಂತಲೂ ಒಂದು ಫೋರ್ಕಾಸ್ಟ್ ಇದೆ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನಮಗೆ ಬೇರೆ ಏನಾದರೂ ಅತಿವೃಷ್ಟಿ ಸಂಬಂಧಪಟ್ಟ ಯಾವುದೇ ರೀತಿಯ ಅನಾಹುತಗಳು ಆಗಬಾರದು ಅಂತ ಈಗಾಗಲೇ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಮೇಡಮ್ ಕೂಡ ನಿನ್ನೆ ನಮಗೆ ವಿ ಸಿ ಮುಖಾಂತರ ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಸೂಚನೆ ನೀಡಿದ್ದಾರೆ. ತದನಂತರ ನಾವು ಕೂಡ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಇರುವ ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ಕರೆದು ಒಂದು ಮೀಟಿಂಗನ್ನು ಮಾಡಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಉದಾಹರಣೆಗೆ ಈಗ ನಾವು ಜಾಸ್ತಿ ಮಳೆ ಬಂದ ಸಂದರ್ಭದಲ್ಲಿ ಏನೇನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು, ಎಸ್ಪೆಷಲಿ ನಮ್ಮ ಎಚ್ ಡಿ ಎಂ ಸಿ ಹಾಗೂ ಉಳಿದ ನಗರ ಸ್ಥಳೀಯ ಸಂಸ್ಥೆಗಳು ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಇರುವ ಸ್ಥಳೀಯ ಸಂಸ್ಥೆಗಳು ಕೂಡ ಕೆಲವೊಂದು ಮುನ್ನೆಚ್ಚರಿಕೆ ನಡವಳಿಕೆಗಳು ನಾವು ತಗೊಳ್ಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ಇಮಿಡಿಯೇಟ್ಲಿ ನಾವು ಎಲ್ಲಿ ಎಲ್ಲಿ ರಾಜಕಾಲುವೆಗಳು, ನಳಗಳು ಮತ್ತು ಏನು ಕಾಲುವೆಗಳು ಎಲ್ಲಿ ನಮಗೆ ನೀರು ಹರಿದು ಹೋಗುವ ದಾರಿ ಇದೆ ಅದನ್ನೆಲ್ಲ ಕೂಡ ಡಿಸಿಲ್ಟಿಂಗ್ ಮಾಡುವ ಕೆಲಸಗಳನ್ನು ತ್ವರಿತವಾಗಿ ತಗೊಳ್ಬೇಕು ಅಂತ ಸೂಚನೆಯನ್ನು ನೀಡಿದ್ದೀವಿ. ಪ್ಲಸ್ ಎಲ್ಲಿ ಎಲ್ಲಿ ಕ್ಲಾಗಿಂಗ್ ಎಲ್ಲ ಎಲ್ಲಿ ಕೂಡ ಆಗದೇ ರೀತಿಯಲ್ಲಿ ಅದನ್ನು ಫ್ಲೋ ಕ್ಲಿಯರ್ ಆಗಿ ಆಗುವಂಥ ರೀತಿಯಲ್ಲಿ ಕೂಡ ಅದನ್ನು ಕಾಲುವೆಗಳು ಮತ್ತು ನಮ್ಮ ಡ್ರೈನ್ಸ್ಗಳೆಲ್ಲ ಕೂಡ ಕ್ಲೀನ್ ಮಾಡುವ ಕೆಲಸಗಳನ್ನು ಮಾಡಬೇಕು ಅಂತ ಸೂಚನೆಯನ್ನು ನೀಡಿದ್ದೀವಿ. ಅದು ಅಲ್ಲದೆ ಎಲ್ಲಾದರೂ ನಮಗೆ ಕೆರೆಗಳು ಎಲ್ಲಿ ಎಲ್ಲಿ ಇದ್ದಾವೆ ಅದನ್ನು ಬಂಡ್ಸನ್ನು ಎಂಬ್ಯಾಂಕ್ಮೆಂಟನ್ನು ಸ್ಟ್ರೆಂಥನ್ ಮಾಡುವಂಥದ್ದು ಎಲ್ಲಿ ಅವಶ್ಯಕತೆ ಇದೆ ಅದನ್ನು ಕೂಡ ಗುರುತಿಸಿ ಸ್ಟ್ರೆಂಥನ್ ಮಾಡ್ಕೊಬೇಕು ಅಂತಲೂ ನಾವು ಸೂಚನೆ ಕೊಟ್ಟಿದ್ದೀವಿ. ಸೊ that ನಾಳೆ ಅದನ್ನು ಕೆರೆ ತುಂಬಿ ನೀರು ಜಾಸ್ತಿ ಬಂದಾಗ ಅದೆಲ್ಲ ಒಡೆದೋಗಿ ಬೇರೆ ಏನಾದರೂ ಅತಿವೃಷ್ಟಿ ಆಗದೆ ಒಂದು ರೀತಿಯಲ್ಲಿ ನಾವು ಕ್ರಮ ಕೈಗೊಳ್ಳಬೇಕು. ಅದು ಅಲ್ಲದೆ ಈಗ ಮರಗಳು, ಟೊಂಗೆಗಳು ಎಲ್ಲಿ ಎಲ್ಲಿ ಇದ್ದಾವೆ, ಬೆಳೆದಿದ್ದಾವೆ ಅದನ್ನು ಅಸೆಸ್ ಮಾಡೋಕ್ಕೆ ನಾವು ಸೂಚನೆ ಕೊಟ್ಟಿದ್ದೀವಿ. ಸೊ ಮರಗಳನ್ನು ಅಸೆಸ್ ಮಾಡಿ ಅಲ್ಲಿ ಏನೋ ಕೂಡ ರೋಡ್ ಸೈಡಲ್ಲಿ ಇರುವ ಮರಗಳು, ಬೇರೆ ಕಡೆ ನಮ್ಮ ಪಬ್ಲಿಕ್ ಪ್ಲೇಸಸಲ್ಲಿ ಇರುವ ಮರಗಳು, ಗಿಡಗಳನ್ನು ಅಸೆಸ್ ಮಾಡಬೇಕು. ಪ್ಲಸ್ ಅದರಲ್ಲಿ ಏನಾದ್ರು ಬ್ರಾಂಚಸ್ ಇದ್ದರೆ ಇಮಿಡಿಯೇಟ್ಲಿ ಅದನ್ನು ಕಟ್ ಮಾಡುವ ಒಂದು ಕೆಲಸ ಕೂಡ ನಾವು ಮಾಡಬೇಕು. ಸೊ that ಮಳೆ ಬಂದಾಗ ಎಲ್ಲದೂ ಕೂಡ ನಮಗೆ ಆ ರೀತಿಯಲ್ಲಿ ಸಮಸ್ಯೆಗಳು ಬರದೇ ರೀತಿಯಲ್ಲಿ ಕ್ರಮ ಕೈಗೊಳ್ಳೋದಕ್ಕೆ ಸೂಚನೆ ಮಾಡಿದ್ವಿ. ಪ್ಲಸ್ ಅದನ್ನು ಹೆಸ್ಕಾಂ ಇಲಾಖೆಯವರ ಏನೇನೆಲ್ಲ ಕಂಬಗಳಿದಾವೆ, ಸೊ ಅದೆಲ್ಲ ಕೂಡ ಸರಿಯಾದ ರೀತಿಯಲ್ಲಿ ಇದೆಯಾ, ಯಾವ್ದಾದ್ರು ಲೂಸ್ ವೈರ್ಸ್ಗಳು ಎಲ್ಲಾದ್ರು ಇದೆಯಾ, ಇದನ್ನು ಕೂಡ ಇಮಿಡಿಯೇಟ್ಲಿ ಅದನ್ನು ಪರಿಶೀಲನೆ ಮಾಡಿ ಅದೆಲ್ಲ ಇದ್ದಲ್ಲಿ ಅದನ್ನು ಇಮಿಡಿಯೇಟ್ಲಿ ಅದನ್ನು ಶಿಫ್ಟ್ ಮಾಡೋಕ್ಕೆ ಮತ್ತೆ ಸರಿಪಡಿಸೋದಕ್ಕೆ ಕೂಡ ಕ್ರಮ ಕೈಗೊಳ್ಳಬೇಕು. ಪ್ಲಸ್ ಏನಾದರೂ ಮಳೆ ಆಗಿದ ಸಂದರ್ಭದಲ್ಲಿ ಪ್ಲಸ್ ಎಲ್ಲ ಸಬ್ವೆಗಳು ಎಲ್ಲಿ ಎಲ್ಲಿ ಎಲ್ಲ ನಮಗೆ ಸಬ್ವೆ ಅಂಡರ್ ಪಾಸಸ್ಗಳು ಎಲ್ಲಿ ಬರ್ತವೆ ಅಲ್ಲಿ ಕೂಡ ನೀರು ನಿಲ್ಲದ ರೀತಿಯಲ್ಲಿ ಕ್ರಮಗಳನ್ನು ಕೈಗೊಳ್ಳೋಕ್ಕೆ ಹೇಳಿದ್ವಿ. ಸೊ that ಎಲ್ಲಾದು ಗಾಡಿಗಳು ಅಲ್ಲಿ ಪಾಸ್ ಆಗಿದಾಗ ಏನು ಕೂಡ ನಮಗೆ ಅನಾಹುತಗಳು ಆಗಬಾರ್ದು. ಒಟ್ಟಾರೆ ನಾವು ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದು, ಯಾವುದೇ ಒಂದು ಸಂದರ್ಭದಲ್ಲಿ ಕೂಡ ಜೀವಹಾನಿಯನ್ನು ನಾವು ತಡೆಗಟ್ಟಬೇಕು, ಜೀವಹಾನಿ ಆಗೋದಕ್ಕೆ ನಾವು ಬಿಡಬಾರ್ದು, ಅದೇ ನಮ್ಮ ಉದ್ದೇಶ ಇರಬೇಕು. ಹಾಗಾಗಿ ಯಾವುದೇ ಒಂದು ಜೀವ ಕೂಡ ಕಳ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಡಬಾರ್ದು ಅಂತ ನಿಟ್ಟಿನಲ್ಲಿ ಅವರಿಗೆ ಕಟ್ಟುನಿಟ್ಟಾದ ಸೂಚನೆ ಕೊಟ್ಟಿದ್ದೀವಿ. ಸೊ ಎಲ್ಲಿ ಕೂಡ ಹ್ಯೂಮನ್ ಲಾಸ್, ಲೈಫ್ ಲಾಸ್ ಆಗದ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಈಗಾಗಲೇ ಒಂದು ಮೀಟಿಂಗ್ ಮಾಡಿ ಅವರಿಗೆ ಸುದೀರ್ಘವಾದ ಇನ್ಸ್ಟ್ರಕ್ಷನ್ಸ್ ಅನ್ನು ಅವ್ರಿಗೆ ನೀಡಿದ್ದೀವಿ.